ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ LED ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ RO water, car ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 KV power supply ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251.
ಎರಡು ಪ್ಯಾಕೇಜ್ ಮಾಡಿ 62, 61 ಲಕ್ಷಗಳಲ್ಲಿ ಈಗಾಗಲೇ ನಾವು ಬೋರ್ವೆಲ್ ಡ್ರಿಲ್ ಮಾಡ್ತಾ ಇದ್ವಿ. ತಾವೆಲ್ಲ ಗಮನಿಸಿರ್ಬೋದು, ರಾತ್ರಿ ಇಡ್ಲಿ ಪಾಳ್ಯದಲ್ಲಿ ಹಾಕಿದ್ವಿ. 6 ಇಂಚಿಗೂ ಹೆಚ್ಚು ನೀರು ಬಂದಿದೆ. ಇನ್ನೆರಡು ಪಾಯಿಂಟನ್ನು ಈಗಾಗಲೇ ನಾವು ನಾರಾಯಣಹಳ್ಳಿ ಪಂಪ್ ಹೌಸು ಮತ್ತು ಚೌಡರೆಡ್ಡಿ ಪಾಳ್ಯದಲ್ಲಿ ಈಗಾಗಲೇ ಬೋರ್ ಡ್ರಿಲ್ಲಿಂಗ್ ನಡೀತಾ ಇದೆ. ಎಲ್ಲ ಬೋರ್ವೆಲ್ಗಳು ಸಕ್ಸಸ್ ಆಗ್ತಾ ಇದೆ. ಯಾವುದು ಇದುವರೆಗೂ ಒಂದು ಬೋರ್ವೆಲ್ ನಾವು ಬಂದಾಗಿಂದ ಫೇಲ್ ಆಗಿಲ್ಲ. ಎಲ್ಲ ಬೋರ್ವೆಲ್ಗಳು ನೀರು ಸಿಗ್ತಾ ಇರೋದ್ರಿಂದ ಮತ್ತು ಈಗಾಗಲೇ ಹಿಂದೆ ಏನು ಮುಚ್ಚೋಗಿದ್ವು ಬೋರ್ವೆಲ್ಗಳು, ಅದನ್ನೆಲ್ಲ ಮತ್ತೆ ರೀಚಾರ್ಜ್ ಆಗಿದೆ ಅಂತ ಹೇಳಿದು ಎಲ್ಲ ತೆಗಿಸ್ತಾ ಇದ್ವಿ. 13 ಬೋರ್ವೆಲನ್ನು ಈಗಾಗಲೇ ತೆಗೆಸಿ ರೀಚಾರ್ಜ್ ಮಾಡಿಸಿ ಅದರಲ್ಲಿ ಪಂಪು ಮೋಟರ್ ಬಿಟ್ಟು ಜನಗಳಿಗೆ ನೀರು ಕೊಡೋ ವ್ಯವಸ್ಥೆನೂ ಸಹ ನಾವು ಮಾಡ್ತಾ ಇದ್ವಿ. ಶುದ್ಧೀಕರಣ ಮಾಡಿ ಜನರಿಗೆ ನೀರು ಕೊಡ್ತಾ ಇದ್ವಿ. ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ಈ ಒಂದು ಇದನ್ನು ದಯವಿಟ್ಟು ಬಳಸ್ಕೊಳ್ಳಿ. ಅದೇ ರೀತಿಯಾಗಿ ನಗರಕ್ಕೆ ಏನು ನೀವು ನಗರಸಭೆಗೆ ಏನು ತೆರಿಗೆ ಪಾವತಿ ಮಾಡಬೇಕಾಗಿತ್ತು ನೀರಿನ ತೆರಿಗೆಯನ್ನು, ದಯವಿಟ್ಟು ನೀರಿನ ತೆರಿಗೆಯನ್ನು ಪಾವತಿ ಮಾಡಿ ಅಂತ ನಾನು ನಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೇನೆ. ನೀವು ಕಟ್ಟೋ ತೆರಿಗೆ ಮೇಲೇ ನಗರಸಭೆ ನಡೀಬೇಕಾಗಿರೋದ್ರಿಂದ ಇಲ್ಲಿರೋಂಥ ಪೌರ ಕಾರ್ಮಿಕರಿಗೂ ವಾಟರ್ ಸಪ್ಲೈ ಆಪರೇಟರ್ಸ್ ಕೆಲವರಿಗೆ ಸಂಬಳ ಅದರಲ್ಲೇ ಕೊಡಬೇಕಾಗಿರೋದ್ರಿಂದ ನೀವು ದಯವಿಟ್ಟು ತೆರಿಗೆಗಳನ್ನು ಪಾವತಿ ಮಾಡಿ. ತೆರಿಗೆಗಳನ್ನು ಪಾವತಿ ಮಾಡಿದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ನಾವು ಕ್ರಮ ತಗೊಳ್ತೀವಿ. ಎಲ್ಲ ಸಹಕಾರ ತಗೊಳ್ತೀವಿ, ಎಲ್ಲ ಸದಸ್ಯರ ಸಹಕಾರ ತೆಗೆದುಕೊಂಡು ಅದನ್ನು ಮಾಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ನಾಗರಿಕರಲ್ಲಿ ಮನವಿ ಮಾಡ್ತೇನೆ.